ನಮಸ್ಕಾರ ವೀಕ್ಷಕರೇ, ಫುಡ್ ಕಾರ್ನರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಂಕ್ಲ ಪೇಂಟೆಡ್ ಓಲೆ ಓನ್ಲ ಮುಲ್ಪದ ನೆನಪಾಪುಂಡು. ಈ ಕಾಪಿಲ ಬೆಚ್ಚ ಬೆಚ್ಚ ದೋಸೆ ಎಲ್ಲ ಉಂಡು ಎಪ್ಪಲೆ ಇಪ್ಪುಂಡು.
ಇಲ್ಲದ ತಿಂಡಿದ ಲೆಕ್ಕನೆ ಎಡ್ಡೆ ಆಪುಂಡು. ಬೊಕ ಸರ್ವಿಸ್ಲ ಎಡ್ಡೆ ಉಂಡು.
ಬೆಚ್ಚ ಬೆಚ್ಚ ನೀರು ದೋಸೆ, ಸೇಮಿಗೆ, ಇಡ್ಲಿ.
ಮೂಲು ಸ್ವಚ್ಛತೆಗೆ ಆದ್ಯತೆ ಜಾಸ್ತಿ ಕೊಡ್ತೀರಿ.
ನಾವಿವತ್ತು ಫುಡ್ ಕಾರ್ನರ್ ಕಾರ್ಯಕ್ರಮದಲ್ಲಿ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯ ಪಕ್ಕದಲ್ಲಿ ಇರುವಂತಹ ದುರ್ಗಾ ಕ್ಯಾಂಟೀನ್ಗೆ ಬಂದಿರುವಂಥದ್ದು. ಹಲವಾರು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಒಂದು ರಸ್ತೆಯಲ್ಲಿ ನಾವು ಪ್ರತಿನಿತ್ಯ ಕೂಡ ಓಡಾಡ್ತಾ ಇರ್ತೀವಿ, ಆದರೆ ಇಲ್ಲೊಂದು ಕ್ಯಾಂಟೀನ್ ಇದೆ, ಇಲ್ಲೊಂದು ಹೋಟೆಲ್ ಇದೆ ಅನ್ನುವಂಥದ್ದು ನಮಗೆ ಗೊತ್ತೇ ಇರೋದಿಲ್ಲ. ಬಟ್ ಬೇರೆ ಯಾರೋ ಹೇಳಿದಾಗ ನಮಗೆ ಗೊತ್ತಾಗುತ್ತೆ. ಆದರೆ ನಾವಿವತ್ತು ಇರುವಂತಹ ಕ್ಯಾಂಟೀನ್ ಇದೆ ಅಲ್ವಾ, ಈ ದುರ್ಗಾ ಕ್ಯಾಂಟೀನ್ ಕೂಡ ಅದೇ ರೀತಿ ಇಲ್ಲಿ ತುಂಬ ಜನ ಓಡಾಡ್ತಾ ಇರ್ಬೋದು, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರತಿನಿತ್ಯ ಕೂಡ ಬರ್ತಾ ಇರ್ಬೋದು. ಆದರೆ ದೇವಸ್ಥಾನಕ್ಕೆ ಕೈ ಮುಗಿದು ಹೊರಗೆ ಬರಬೇಕಾದ್ರೆ ಏನಾದರೂ ಫುಡ್ಡನ್ನು ಟೇಸ್ಟ್ ಮಾಡೋಣ ಅಂತ ಹೇಳಿದರೆ ಪುತ್ತೂರಿನಲ್ಲಿರುವಂಥ ಬೇರೆ ಹೋಟೆಲ್ಗಳತ್ತ ಮುಖ ಮಾಡ್ತೀವಿ ನಾವು. ಇಲ್ಲೊಂದು ಹೋಟೆಲ್ ಇದೆ ಅನ್ನುವಂಥದ್ದು ಕೆಲವರಿಗೆ ಗೊತ್ತಿರಲಿಕ್ಕೆ ಇಲ್ಲ, ತುಂಬ ಜನರಿಗೆ ಗೊತ್ತಿರ್ಬೋದು, ಬಟ್ ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ಇವತ್ತು ನಾವು ಈ ದುರ್ಗಾ ಕ್ಯಾಂಟೀನ್ಗೆ ಬಂದಿರುವಂಥದ್ದು. ಸುಮಾರು ವರ್ಷಗಳಿಂದ ಈ ಒಂದು ದುರ್ಗಾ ಕ್ಯಾಂಟೀನ್ ಕಾರ್ಯಾಚರಿಸ್ತಾ ಇದೆ. ಬಂದವರಿಗೆ ಬೆಳಗ್ಗೆ ಬಿಸಿ ಬಿಸಿಯಾಗಿರುವಂತಹ ದೋಸೆಯನ್ನು ಕೊಡೋದು ಇಲ್ಲಿನ ಸ್ಪೆಷಾಲಿಟಿ. ಅದರ ಜೊತೆಗೆ ಪಲಾವ್ ಇದೆ, ಬನ್ಸ್ ಇದೆ, ಹೀಗೆ ವೆರೈಟಿ ಆಗಿರುವಂತಹ ತಿಂಡಿಗಳನ್ನು ಕೂಡ ಕೊಡ್ತಾರೆ. ಹಾಗೆಯೇ ಸಂಜೆ ಬಂದರೆ ಕೂಡ ಫುಡ್ ಟೇಸ್ಟ್ ಮಾಡೋದಕ್ಕೆ ನಿಮಗೆ ಇಲ್ಲಿ ಸಂಜೆ ಬಂದರೆ ಕೂಡ ಇಲ್ಲಿ ವೆರೈಟಿ ಆಗಿರುವಂಥ ಫುಡ್ ಇರುವಂಥದ್ದು. ಎಸ್, ಹಾಗಾದರೆ ಬನ್ನಿ ಇವತ್ತಿನ ಫುಡ್ ಕಾರ್ನರಲ್ಲಿ ನಂದಿನಿ ಕ್ಯಾಂಟೀನ್ ಯಾವ ರೀತಿಯಾಗಿದೆ, ಮಾಲಕಿ ಏನು ಹೇಳ್ತಾರೆ, ಯಾವೆಲ್ಲ ಫುಡ್ಗಳು ಇದೆ, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ನಮಸ್ತೆ ಸರ್, ನಿಮ್ಮ ಹೆಸರು?
ಶರತ್.
ಓಕೆ, ಹೇಗಿದೆ ಇಲ್ಲಿಯ ಫುಡ್ ಟೇಸ್ಟ್?
ಫುಡ್ಡು ಒಳ್ಳೆಯದಿದೆ, ರುಚಿಯಾಗಿದೆ. ನಮಗೆ ಬೇಕಾದ ಟೈಮಲ್ಲಿ ಸಹ ಸಿಗ್ತದೆ. ಒಳ್ಳೆಯ ಆಹಾರ.
ಇವತ್ತೇನು ಟೇಸ್ಟ್ ಮಾಡಿದ್ರಿ?
ಇವತ್ತು ಇಡ್ಲಿ.
ಹೌದಾ?
ಇಡ್ಲಿ ಟೇಸ್ಟ್ ಮಾಡಿದೆ.
ಬರ್ತಾ ಇರ್ತೀರಾ?
ಹಾಂ, ನಾವಿಲ್ಲಿ ಡೈಲಿ ಬರ್ತಿರ್ತೇವೆ. ಅಂದರೆ ಬೇರೆ ಕೆಲಸದ ಮೇಲೆ ಬರ್ತಿರೋದಿಲ್ಲ. ಬೆಳಿಗ್ಗೆ ಒಂದೊಂದು ಹೊತ್ತು ಬಂದು ಹೋಗ್ತೇವೆ, ಇಲ್ಲಾಂದರೆ ಸಂಜೆ ಈಚೆ ಬಂದಾಗ ಬಂದು ಹೋಗ್ತೇವೆ.
ಇಷ್ಟ ಆಗುತ್ತೆ?
ಹಾಂ, ಇಷ್ಟ ಆಗುತ್ತೆ.
ಹೆಸರು?
ಸೀತಾ.
ಇವತ್ತೇನು ತಿಂದ್ರಿ?
ಸೇಮಿಗೆ.
ಹಾಂ, ಹೇಗಾಗುತ್ತೆ ಇಲ್ಲಿ ಫುಡ್?
ಹಾಂ.
ಬರ್ತಾ ಇರ್ತೀರಾ?
ಹಾಂ.
Okay, thank you sir, thank you. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಮೋಹನ್ ಗೌಡ ಅಂತೇಳಿ.
ಓಕೆ ಸರ್, ಏನು ತಿಂದ್ರಿ ಇವತ್ತು?
ನಾವು ಇಲ್ಲಿ ಚಾ ಮಾತ್ರ ಕುಡ್ದದ್ದು. ಒಳ್ಳೆ ತಿಂಡಿ ಆಗ್ತದೆ, ತಿಂಡಿ ಎಲ್ಲ ಒಳ್ಳೆದುಂಟು. ಮನೆ ತಿಂಡಿಯಾಗೆಲ್ಲ ಒಳ್ಳೊಳ್ಳೆ ತಿಂಡಿ ಮಾಡ್ತಾ ಇರ್ತಾರೆ.
ಬರ್ತಾ ಇರ್ತೀರಾ ನೀವು?
ಹೌದು ಹೌದು.
ಬರ್ತಾ ಇರ್ತೀರಾ?
ಬರ್ತಾ ಇರ್ತೇವೆ.
ಡೈಲಿ?
ಹೌದು.
ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅವರು ಒಳ್ಳೆ ಮಾನವ ವ್ಯಕ್ತಿಯಾಗಿ ಒಳ್ಳೆ ಇದು ಕ್ಲೀನ್ ಮತ್ತು ಎಲ್ಲ ವಿಷಯದಲ್ಲಿ ನಮ್ಮ ತಿಂಡಿ ಚಾದಲ್ಲಿ ಒಳ್ಳೆ ಎಕ್ಸ್ಪರ್ಟ್ ಆಗಿದ್ದಾರೆ ಈಗ ಅವರು.
ನಿಮಗೆ ಇಷ್ಟ ಆಗುತ್ತೆ?
ಹೌದು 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 ಹೌದು. ನಮ್ಮ ಮನೆ ತಿಂಡಿಯಾಗಿ ಇರ್ತದೆ.
ಮನೆ ತಿಂಡಿಯಾಗಿ ಇರುತ್ತೆ.
ಹೌದು ಹೌದು.
ನಾನೊಂಜಿ ಒಂಜಿ ಒಂಜಿ ವರ್ಷದ ಬರಂದಿಲ್ಲ ಏಪಲ ಬಲ್ಪುಗು ಎಡ್ಡೆ ಆಪುಂಡು ಫುಡ್ಡು. ಹಾಂ, ಇಲ್ಲದ ಫುಡ್ ಲೆಕ್ಕನೆ ಶೋಕ್ ಆಪುಂಡು. ಹಾಂ, ಬೇರ್ಲ ಬರೋಲಿ ಬತ್ತದು ತಿನ್ನೋಲಿ ಮೂಲ ಶೋಕ್. ಎನ್ನ ಅರವಿಂದ್ ಬಂದದ್ದು ಶೋಕ್ ಉಂಟು ಫುಡ್.
ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ಸಲಹಾ ಸಮಿತಿ ಸದಸ್ಯೆ ವೆಂಕಪ್ಪ ಗೌಡ ಅಂದು. ಎಂಕಲ ಏಪೋಲ ಎಂಕಲ ಮುಲ್ಲ ಆಫೀಸ್ ಕೈತಲ್ಲಿ ಇತ್ತಂಡು. ಇತ್ತೆ ಮುಲ್ಪ ಈ ಕಾಪಿ ಏಪೋಲ ಓಲೆ ಇತ್ತನ್ಲ ಎಂಕಲ ಪೇಂಟೆಡ್ ಓಲೆ ಓನ್ಲ ಮುಲ್ಪದ ನೆಂಪು ಆಪುಂಡು. ಈ ಕಾಪಿಲ ಬೆಚ್ಚ ಬೆಚ್ಚ ದೋಸೆ ಎಲ್ಲ ಉಂಡು ಏಪೋಲ ಇಪ್ಪುಂಡು. ಏಪ ಸರ್ವೀಸ್ ಎಲ್ಲ ಎಡ್ಡೆ ಆಪುಂಡು. ಅಂಚಾತ್ ಆರಾಮ ವೆಹಿಕಲ್ ಗಾಡಿ ಉಂತ ಇರಲ್ಲ, ಎಡ್ಡೆ ಜಾಗೆ ಉಂಡು. ಅಂಚಾತ್ ಎಂಕಲ ಪ್ರತಿ ದಿನಲ ಓಲಿತನ್ಲ ಚಾ ಬರ್ಪೋ. ಅಂಚ ಒಂಜಿ ಬಿಸಿ ಬಿಸಿ ದೋಸೆ ತಿಂಡಿಲು ಕಾಪಿಲ ಬೇತೆ ಓಲ್ಲ ಮುಲ್ಪ ಗೊತ್ತಿ. ಅಂಚಾತ್ ಎಂಕಲೆಗ್ ಮುಲ್ಪ ಇಷ್ಟ ಆಪುಂಡು. ಹಾಂ, ಏನು ಒಂಜಿ ಹೋಟೆಲ್ ಓಪನ್ ಆಯಿನ ಮುಕ್ಕ ಏನು ಮುಲ್ಪನೆ ಬತ್ತ ಬಂತಂದುಲ್ಲ.
ಒಂಜಿ 3 ಮಂತ್ಸ್ ಬಂದ ಎಂಕ್ಲ ಬಾರ ಶೋರೂಮ್ ಮೂಲಕ ಇತ್ತಲ್ಲ ಇರ್ಲಿ. ಬೊಕ್ಕ ಮೂಲು ಪಾರ್ಕಿಂಗ್ ಪೂರ temple ಬನ್ನಾಗಲ ಒಂಜಿ ಚಾ ಬರ್ದು ಪೋಯರ ಬೊಲ್ಪು. ಬೊಕ್ಕ ಇಲ್ಲದ ತಿಂಡಿದ ಲೆಕ್ಕನೆ ಎಡ್ಡೆ ಆಪುಂಡು. ಬೊಕ್ಕ ಅಕ್ಲ್ನ ಸರ್ವಿಸ್ಲ ಎಡ್ಡೆ ಉಂಡು. ಐಕ್ ಎಂಕ್ಲೊಂಜಿ ಹೆಚ್ಚಾದ್ 10 15 ಜನ ಇಡೀ ಬರ್ಪುಂಡು ಮಾಮೂಲಿ. ಅಂಚ.
ಗಂಟೆ ಬರ್ತಲ್ಲ ಇಡೆಗೆ ಬರ್ಪ ಒಂಜಿ ಇಲ್ಲದ ಟೇಸ್ಟ್.
ಇಲ್ಲದ ಟೇಸ್ಟ್ ಇಪ್ಪುಂಡು.
ಬೆಚ್ಚ ಬೆಚ್ಚ ನೀರು ದೋಸೆ, ಸೇಮಿಗೆ, ಇಡ್ಲಿ ನಮ್ಮ ಇಲ್ಲದನೆ ಒಂಜಿ ಟೇಸ್ಟ್ ಉಂಡು. ಬೆಚ್ಚ ಬೆಚ್ಚ ದೋಸೆ ನೀರು ಮೂಡಿಗೆರೆ ಒಟ್ಟ ಪೋಡುಂದು ಇಜ್ಜಿ ಮೂಲೆ ಬರ್ತದೆ ಅಂದದ ತಿನ್ನಲಿ. ಬೊಲ್ಪುಗಳ ಬೆಚ್ಚ ಬೆಚ್ಚ ಬೈಯರ್ಲ ಒಂಜಿ 4 ಗಂಟೆ ಚಾ ಬರ್ರ ಎಂಗ್ಲೇಡಿ ಶೋರೂಮ್ನಾಗ ಬರ್ಪ ಇದೆ ಕೈತಲ್ಲ ಒಂಚೂರು ಆರಾಮ ಆಪುಂಡು, ನೆಮ್ಮದಿ ರಿಲ್ಯಾಕ್ಸ್ ಉಂಡು.
ಹಲವಾರು ವಿಚಾರಗಳನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ. ತುಂಬ ನಿಮಗೆ ಧನ್ಯವಾದಗಳು. ಮತ್ತು ಈ ಹೋಟೆಲ್ಗೆ ನಾವು ಯಾವಾಗಲೂ ವಾರಕ್ಕೆ 2 ಸಲ ಬರ್ತೇವೆ. ಇಲ್ಲಿಯ ಫುಡ್ಡು ತುಂಬ ರುಚಿಕರವಾದ ಫುಡ್ ಸಿಗ್ತದೆ. ಚಹಾ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ತುಂಬ ಸಂತೋಷ. ನಾನು ಚಂದ್ರಶೇಖರ್ ಅಂತ, ಮಂಗಳೂರು.
ಮೂಲು ಸ್ವಚ್ಛತೆಗೆ ಆದ್ಯತೆ ಜಾಸ್ತಿ ಕೊಡ್ತೀರಿ. ಪಂಡ ಕೆಲವು ಕೆಲವು ಹೋಟೆಲ್ ಕೈ ನಮ್ಮ ತಿಂದಿನ ಬಟಲ್ ದೆಪ್ಪೇರೆ ಕ್ಲೀನ್ ಮನ್ಪುಜೆರ್ ಆಡೆಗೆ ಒಂದು ಒಂತದ ಐಟೆ ಕೊರ್ತು ಕೊರ್ಪೇರು. ಅಂಡ ಮೂಲು ಸ್ವಚ್ಛತೆಗೆ ಆದ್ಯತೆ ಜಾಸ್ತಿ ಕೊರ್ತು. ಬುಕ್ಕ ರೇಟ್ಲ ಕಮ್ಮಿ, ಎಡೆಡ್ ಐಟಮ್ಲ ಕೊರ್ಪೇರು, ಬೆಚ್ಚ ಬೆಚ್ಚ ಪೂರ ಅಂತ ಕೊರ್ಪೇರು, ಎಡೆಡ್ ಉಂಡು, ರೇಟ್ಲ ಕಮ್ಮಿ. ಎಂಕಲೆ ಬುಕ್ಕ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ದೇವಸ್ಥಾನದ ಕನ್ನಡ ವ್ಯವಸ್ಥೆ ಉಂಡು. ಮಾತೆಲ್ಲ ಮುಗ್ಲಿಗೆ ಸಹಕಾರ ಕೊಡೋದಂತೆ ಎಲ್ಲ ಹೋಟ್ಲು ಪೂರ ಪೋಂದಿಪ್ಪ. ಅಂಡ ಎಂಕಲ ಸ್ವಚ್ಛತೆ ಇತ್ತನೆ ಹೋಟ್ಲು ತೂತು ಎಂಕಲ ಪೋಪುಂಡು. ಅಂಚೆ ಒಂಜುಲು ಒಂಜಿ ಎಡ್ಡೆ ಸ್ವಚ್ಛತೆ ಹೋಟ್ಲು ಅಂತ ಎನ್ನ ರಾಜೇಶ್, ಪುತ್ತೂರು ರಿಕ್ಷಾ ಡ್ರೈವರ್.
ನಾನು ಗಣೇಶ್ ಅಂತ ಹೇಳಿ, ನಾನೊಂದು 1.5 ತಿಂಗಳಿಂದ ಇಲ್ಲಿ ಬರ್ತಿದ್ದೇನೆ. ಫುಡ್ಡು ತಿಂಡಿ ಕಾಫಿ ತಿಂಡಿ ಎಲ್ಲ ಭಾರಿ ಒಳ್ಳೆ ಆಗ್ತದೆ. ಹಾಗೆ ನಾವು ಇಲ್ಲಿಗೆ ಬರುವುದು. ಎಲ್ಲರೂ ಬರಬೇಕಂತೇಳಿ ನಾವೊಂದು ಅವರ ಹತ್ರ ಮಾಡೋ ಗಿರಾಕಿಗಳ ಹತ್ರ ವಿನಂತಿ ಮಾಡೋದು.
ದುರ್ಗಾ ಕ್ಯಾಂಟೀನ್ನ ಮಾಲಕಿಯಾಗಿರುವಂಥ ಮಮತಾ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
ಓಕೆ, ಹೋಟೆಲ್ ತುಂಬ ಜನ ಬಂದವರು, ಫುಡ್ ಅಂತೂ ಸೂಪರ್ ಆಗಿದೆ ಅಂತ ಹೇಳಿದ್ರು. ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
4-5 ವರ್ಷ ಆಯಿತು ಕ್ಯಾಂಟೀನ್ ಮಾಡಿ.
ಪುತ್ತೂರಿನ ಜನರ ರೆಸ್ಪಾನ್ಸ್ ಹೇಗಿದೆ ಅಂತ?
ಅವರಿಗೆ ಚಹಾ ತಿಂಡಿ ಎಲ್ಲ ಒಳ್ಳೇದಾಗ್ತದೆ ಅಂತೆ, ಮನೆ ಐಟಮ್ ಆಗಿ. ನೀರು ದೋಸೆ ಡೈಲಿ ತಿಂತಾರೆ, ಒಳ್ಳೇದಾಗ್ತದೆ ಅಂತೆ ಮನೆ ತಿಂಡಿ ಎಲ್ಲ. ಮನೆಯಲ್ಲಿ ಸಾಂಬಾರು ಚಟ್ನಿ ಎಲ್ಲ ಮಾಡಿ ತರುವುದು, ದೋಸೆ ಇಲ್ಲಿ ಮಾಡುವುದು, ಮತ್ತು ಮನೆಯಲ್ಲಿ ಏನಾದರೂ ಒಂದು ಐಟಮ್ ಮಾಡಿ ತರುವುದು, ಇಡ್ಲಿ, ಪಲಾವು, ಕಲ್ತಪ್ಪ ಮತ್ತು ಪುಂಡಿ ಅದೆಲ್ಲ ಮನೆಯಲ್ಲಿ ಮಾಡಿ ತರುವುದು.
ಟೋಟಲ್ ಆಗಿ ಇಲ್ಲಿ ಎಷ್ಟು ತಿಂಡಿ ಇರ್ತದೆ ಅಂತ?
ಬೆಳಿಗ್ಗೆ ಬನ್ಸ್, ದೋಸೆ ಮತ್ತು ಸೇಮಿಗೆ ಮತ್ತು ಕಲ್ತಪ್ಪ, ಅದೇನೆಲ್ಲ ಒಂದೊಂದು ಐಟಮ್ ಮನೆಯಿಂದ ಮಾಡಿ ತರುವುದು ಅಷ್ಟೇ. 4 ಬಗೆ ಐಟಮ್ ಇರ್ತದೆ. ಮತ್ತು ಸಂಜೆ ಪೋಡಿ ಮತ್ತು ರಾಗಿ ದೋಸೆ ಮತ್ತು ಕ್ಯಾರೆಟ್ ದೋಸೆ ಹಾಗೆಲ್ಲ ಮಾಡುವುದು.
ಮಧ್ಯಾಹ್ನ ಊಟ ಇರ್ತದ?
ಊಟ ಇಲ್ಲ ಮಧ್ಯಾಹ್ನ, ಸಂಜೆ.
ಮಧ್ಯಾಹ್ನ ತಿಂಡಿ
ಮಧ್ಯಾಹ್ನ ಬಂದರೆ ತಿಂಡಿ ಇರ್ತದೆ. ಹಾಗೆ.
ಓಕೆ, ಇವಾಗ ಜ್ಯೂಸ್ ಕೂಡ ಇರುವಂಥದ್ದಲ್ಲ ಅದು?
ಜ್ಯೂಸು ಎಳ್ಳು, ಪುನರ್ಪುಳಿ ಮತ್ತು ಸೋಡಾ ಸರ್ಬತ್ ಮಾಡಿ ಕೊಡುವುದು ಅದೇ.
ಇವಾಗ ನೀವು ಮನೆಯಲ್ಲೇ ತಯಾರು ಮಾಡೋದ್ರಿಂದಾಗಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಕೆಲಸ ಇರುತ್ತೆ ಅಂತ, ಇದ್ರದ್ದೇ ಕೆಲಸ ಆಗುತ್ತೆ ಅಂತ?
ಮನೆ 9 ಗಂಟೆ ಆಗ್ತದೆ. 9 ಗಂಟೆಯಿಂದ ಸಂಜೆ 6 ಗಂಟೆ ತನಕ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳಿ ಎಲ್ಲ ಕೆಲಸಗಳನ್ನು ಮಾಡಿ?
5 ಗಂಟೆಗೆ ಎದ್ದು ಅಲ್ಲಿ ರೆಡಿ ಮಾಡುದು.
ನಿಮಗೆ ಯಾರು ಹೆಲ್ಪ್ ಮಾಡ್ತಾರೆ ಮನೆಯಲ್ಲಿ?
ಮನೆಯಲ್ಲಿ ನಾನೇ, ಮತ್ತು ನಾನೇ ರೆಡಿ ಮಾಡಿ ತರೋದು.
ಇಷ್ಟೆಲ್ಲ ಅದನ್ನ ನೀವೇ ಮಾಡ್ಕೊಂಡು ಬರೋದು, ರೆಡಿ ಮಾಡ್ಕೊಂಡು ಬರೋದು ಕಷ್ಟ ಆಗಲ್ವಾ?
ಆದರೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ರಾತ್ರಿ ತುರಿದು ಇಡುವುದು, ಮತ್ತೆ ಬೆಳಿಗ್ಗೆನೆ ರೆಡಿ ಮಾಡಿ ತರುವುದು.
ನಿಮ್ಮ ಮನೆಯವ್ರ ಬಗ್ಗೆ ಹೇಳೋದಾದ್ರೆ ಮನೆಯಲ್ಲಿ ಯಾರೆಲ್ಲ ಇರ್ತೀರಾ?
ಮನೆಯಲ್ಲಿ ನಾವು 5 ಜನ, ಗಂಡ, ಅತ್ತೆ, 2 ಮಕ್ಕಳು, ನಾನು, 5 ಜನ.
ನಿಮ್ಮ ಹಸ್ಬೆಂಡ್ ಬರ್ತಾ ಇರ್ತಾರಾ ಇಲ್ಲಿಗೆ?
ಅವರು ಬರ್ತಾರೆ, ಒಟ್ಟಿಗೆನೆ ಬರುವುದು. ಬೆಳಿಗ್ಗೆ ಬರುವಾಗ ಒಟ್ಟಿಗೆನೆ ಬಂದು ಗಾಡಿಯಲ್ಲಿ ತರು, ಕಾರಲ್ಲಿ, ನಾವು ಕಾರಲ್ಲಿ ಬರುವಾಗ ತರುವುದು.
ಎಲ್ಲ
ಮತ್ತೆ ಅವರು ಹೋಗ್ತಾರೆ ಬೇಗ ಬಂದು ನನ್ನನ್ನು ಬಿಟ್ಟು ಹಾಗೆ.
ಮತ್ತೆ ನೀವೇ ನೋಡ್ಕೊಳ್ಳೋದು?
ನಾನೇ ನೋಡ್ಕೊಳ್ಳೋದು.
ಸಂಜೆ ತನಕ ನೀವೇ ಇಲ್ಲಿ?
ಮತ್ತೆ ಅವರು ಒಂದು ಕೆಲಸದವರಿದ್ದಾರೆ, ಒಟ್ಟಿಗೆ ನಾವಿಬ್ಬರೇ.
ಕೆಲಸದವರ ಹೆಸರು?
ಅವರದ್ದು ಶೀಲಾ.
ಶೀಲಾ ಅವರು. ಓಕೆ, ಇವಾಗ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಎಷ್ಟು ಗಂಟೆ ತನಕ ಇರುತ್ತೆ ಅಂತ ಸಂಜೆ?
ಬೆಳಿಗ್ಗೆ 9 ಗಂಟೆಗೆ ಓಪನ್ ಆಗೋದು, ಮತ್ತೆ ಸಂಜೆ 6 ಗಂಟೆ ತನಕ.
ಜಾಸ್ತಿ ಜನ ಬರೋ ಟೈಮ್ ಅಂತ ಹೇಳಿದ್ರೆ?
ಅವರು 10 ಗಂಟೆಯಿಂದ ಒಂದು 12 ಗಂಟೆ ಒಳಗೆ ಜಾಸ್ತಿ, ಮತ್ತೆ ಸಂಜೆ 4 ಗಂಟೆ ನಂತರ.
ವಾರದಲ್ಲಿ ಯಾವ ದಿನ ಜಾಸ್ತಿ ಜನ ಇರ್ತಾರೆ?
ಜಾಸ್ತಿ ಜನ ಇರೋದು ಸೋಮವಾರ.
ದೇವಸ್ಥಾನಕ್ಕೆ ಬಂದವರು
ತಿಂಡಿ ಕೊಂಡು ತಿಂದು ಹೋಗ್ತಾರೆ ಜಾಸ್ತಿ.
ಓಕೆ, ಇಲ್ಲಿ ಕ್ಯಾಂಟೀನ್ ಮಾಡಬೇಕು ಅನ್ನೋಂಥ ಯೋಚನೆ ಬಂದಿದ್ದು ಹೇಗೆ ಅಂತಂದ್ರೆ, ಅದಕ್ಕಿಂತ ಮುಂಚೆ ಏನು ಮಾಡ್ಕೊಂಡಿದ್ರಿ ಅಂತ?
ಅದಕ್ಕಿಂತ ಮುಂಚೆ ಮನೆಯಲ್ಲಿದ್ದೆ, ಮತ್ತೆ ಒಂದು ಕ್ಯಾಂಟೀನ್ ಮಾಡಬೇಕು ಅಂತ ಇಲ್ಲಿ ಒಂದು ಮನೆಯಲ್ಲೇ ಕೂತು ಇಲ್ಲಿಂದ ಏನಾದರೂ ಆಗ್ತದಲ್ಲ ಅಂತ ಒಂದು ಇಲ್ಲಿ.
ಪ್ರಾರಂಭದ ದಿನಗಳು ಹೇಗಿತ್ತು ಅದನ್ನು ನೆನಪು ಮಾಡ್ಕೊಳ್ಳೋದಾದ್ರೆ?
ಫಸ್ಟ್ ಕಡಿಮೆ ಇತ್ತು, ಮತ್ತೆ ಒಳ್ಳೆ ವ್ಯಾಪಾರ ಇತ್ತು, ಕಸ್ಟಮರ್ ಎಲ್ಲ ಜಾಸ್ತಿ ಬರ್ತಾಯಿದ್ರು.
ಫಂಕ್ಷನ್ ಎಲ್ಲ ಇರುತ್ತಲ್ವಾ ಇಲ್ಲಿ?
ಫಂಕ್ಷನ್ ಎಲ್ಲ ಇರುವಾಗ ಜಾಸ್ತಿ ವ್ಯಾಪಾರ ಇರ್ತದೆ, ಫಂಕ್ಷನ್ ಇದ್ರೆ ಇಲ್ಲಿ.
ಜನ ಜಾಸ್ತಿ ಯಾವ ತಿಂಡಿಯನ್ನ ಕೇಳಿ ಟೇಸ್ಟ್ ಮಾಡ್ತಾರೆ ಇಲ್ಲಿ?
ಜಾಸ್ತಿ ನೀರು ದೋಸೆ.
ನೀರು ದೋಸೆ ಅಂದ್ರೆ ನೀವೇ ಮನೆಯಲ್ಲಿ ರುಬ್ಬಿ ಅದೆಲ್ಲ ಹಿಟ್ಟನ್ನು ತಂದು ಇಲ್ಲಿ
ಇಲ್ಲೇ ಮಾಡುವುದು, ಸಾಂಬಾರು ಚಟ್ನಿ ಎಲ್ಲ ಮನೆಯಲ್ಲೇ ಮಾಡಿ ತರುವುದು. ಹಾಗೆ ಜಾಸ್ತಿ ನೀರು ದೋಸೆ ಹೋಗುದು ಅಷ್ಟೇ.
Thank you, thank you. ಇವಾಗ ಇಲ್ಲಿ ಹೋಟೆಲ್ ಮಾಡಬೇಕು ಅಂತ ಹೇಳಿದಾಗ ನಿಮಗೆ ತುಂಬಾ ಸಪೋರ್ಟ್ ಮಾಡಿದವರು ಯಾರು? ಅವರನ್ನ ನೆನಪು ಮಾಡ್ಕೊಳ್ಳಿ.
ಅವರು ನನ್ನ ಗಂಡನೇ ಹೆಲ್ಪ್ ಮಾಡಿದ್ದು, ಮಾಡುವ ಅಂತ, ಕ್ಯಾಂಟೀನ್ ಮಾಡುವ ಅಂತ ಅವರೇ ಗಂಡ ಹೇಳಿದ್ದು, ಹಾಗೆ ಸ್ವಲ್ಪ ಅವರ ಸಪೋರ್ಟಲ್ಲಿ ಮಾಡಿದ್ದು.
ಗಂಡ ಸಪೋರ್ಟಿವ್ ಆಗಿದ್ದಾರೆ ನಿಮಗೆ?
ಹೌದು.
ಓಕೆ, ಹಾಗೆ ಇಲ್ಲಿ ಕೂಡ ತುಂಬಾನೇ ಅಂಗಡಿಗಳಿದ್ದಲ್ಲ, ಅವರೆಲ್ಲ ಹೇಗೆ?
ಅಂಗಡಿಯಲ್ಲಿ ಬಂದರೆ ಬ್ಯಾಂಕ್ನವರು ಎಲ್ಲ ಅಲ್ಲಿಗೆ ಬಂದರೆ ಚಹಾ ಎಲ್ಲ ತಗೊಂಡು ಹೋಗ್ತಾರೆ ಅವರಿಗೆ ಬೇಕು ಅಂತಾದರೆ ಬ್ಯಾಂಕಿಗೆ. ಮತ್ತು ಇಲ್ಲಿ ಅಂಗಡಿಯೆಲ್ಲ ಅವರು ಬಂದವರು ಬರ್ತಾರೆ ಇಲ್ಲಿಗೆ ಚಹಾ ಕುಡಲಿಕ್ಕೆ. ಮನೆ ಹತ್ತಿರ ಪಾರ್ಲರ್ ಉಂಟು, ಅಲ್ಲಿಗೆ ಬಂದವರು ಅವರು ಕೂಡ ಬರ್ತಾರೆ ಚಹಾ ಕುಡಲಿಕ್ಕೆ. ಹಾಗೆ ಮತ್ತು ದೇವಸ್ಥಾನದವರು, ಕೆಲಸದವರೆಲ್ಲ ಬಂದು ಚಹಾ ಕುಡಿದು ಹೋಗ್ತಾರೆ.
ಓಕೆ, ಇವಾಗ ಮನೆಗೆ ಹೋದ್ರೆ ಮನೆ ಕೆಲಸ ಆಗುತ್ತೆ, ಉಳ್ದ ಫುಲ್ ಡೇ ಇಲ್ಲೇ ಆಗುತ್ತೆ, ಕಷ್ಟ ಆಗಲ್ವಾ ಅಂತ ಹೇಗೆ ನಿಭಾಯಿಸ್ತೀರಾ ಅಂತ?
ಸ್ವಲ್ಪ ಕಷ್ಟ ಆಗ್ತದೆ, ಮನೆಯಲ್ಲಿ ಮಾಡಬೇಕು, ಇಲ್ಲಿ ರೆಡಿ ಮಾಡಿ ಇದು ಕೊಡಬೇಕು, ಮತ್ತು ಮನೆಗೆ ಹೋಗಿ ಮನೆಯಲ್ಲಿ ಕೆಲಸ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ತುಂಬ ಆಗ್ತದೆ, ಅಡ್ಜಸ್ಟ್ ಆಗ್ತದೆ.
ನಿಮ್ಮ ಕೆಲಸದವರು ಅಂತ ಹೇಳಿದ್ರಲ್ಲ, ಅವ್ರ ಬಗ್ಗೆ ಹೇಳೋದು?
ಅವರು ಕೂಡ ಒಳ್ಳೆ, ತುಂಬ ಒಳ್ಳೆಯವರು. ಕೆಲಸದವರು ಬರ್ತಾರೆ, ಬೆಳಿಗ್ಗೆ ಬಂದವರು ಕೂಡ ಒಳ್ಳೆ ಕೆಲಸ ಮಾಡ್ತಾರೆ, ತೊಂದರೆ ಇಲ್ಲ.
ಅವರು ಎಲ್ಲಿ ಅವರು?
ಅವರು ಕಲ್ಲಡ್ಕದಿಂದ ಬರ್ತಾರೆ, ಬಂದು ಕೆಲಸ ಮಾಡಿ ಅವರು ಒಂದು 5:30 5:45 ತನಕ ಇದ್ದಾರೆ, ಅವರು ಮತ್ತೆ ಹೋಗ್ತಾರೆ.
ಸಪೋರ್ಟ್ ಇಲ್ಲಿವರೆಗೆ ಬಂದು ಇಲ್ಲಿ ಫುಡ್ಡನ್ನು ಟೇಸ್ಟ್ ಮಾಡ್ತಾರಲ್ಲ, ಅಂತಹ ಗ್ರಾಹಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವರಿಗೆಲ್ಲ ಫುಡ್ ಎಲ್ಲ ಇಷ್ಟ ಆಗ್ತದೆ, ಗ್ರಾಹಕರಿಗೆಲ್ಲ ತುಂಬ ಇಷ್ಟ, ತಿಂದೆಲ್ಲ ಹೋಗ್ತಾರೆ, ಡೈಲಿ ಬರ್ತಾರೆ. ಇಲ್ಲಿವರೆಗೆ ಸಪೋರ್ಟ್ ಮಾಡಿದ್ದಾರೆ, ಒಳ್ಳೆ ಐಟಮ್ ಅಂತ. ಇನ್ನೂ ಕೂಡ ಅವರು ಬರ್ತಾ ಇರ್ತಾರೆ,
ಸಪೋರ್ಟ್ ಮಾಡ್ತಾ ಇರ್ತಾರೆ,
ಸಪೋರ್ಟ್ ಮಾಡ್ತಾ ಇರ್ತಾರೆ ಅವರು.
ಓಕೆ, ಇವಾಗ ಕ್ಯಾಂಟೀನ್ ನಡೆಸ್ತಾ ಇದ್ದೀರಲ್ವಾ, ಇದು ಸಕ್ಸಸ್ ಆಗಿ ನಡೀಲಿ, ಇನ್ನಷ್ಟು ಗ್ರಾಹಕರು ಇಲ್ಲಿಗೆ ಬರಲಿ ಅಂತ ನಾವು ಆಶಿಸ್ತೀವಿ. Thank you, thank you so much. Yes, ಇಲ್ಲಿ ಸ್ಪೆಷಲ್ ಅಂತ ಹೇಳಿದರೆ ದೋಸೆ, ಹಾಗಾಗಿ ನಾನು ಕೂಡ ದೋಸೆಯನ್ನು ಇವತ್ತು ಟೇಸ್ಟ್ ಮಾಡ್ತೀನಿ. ಬಂದವರೆಲ್ಲ ಹೇಳಿದ್ದಾರೆ ದೋಸೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಬಿಸಿ ಬಿಸಿ ಆಗಿರುವಂಥ ದೋಸೆಯನ್ನು ಮಾಡಿಕೊಡ್ತಾರೆ, ನಮಗೆ ಕೂಡ ಬಿಸಿ ಬಿಸಿ ಆಗಿರುವಂಥ ದೋಸೆಯನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, ನೀವು ಇಲ್ಲಿಗೆ ಬಂದರೆ 2 ಟೇಬಲ್ ಇದೆ ಇಲ್ಲಿ, ಹಾಗಾಗಿ ನೀವೊಂದು 10 ಜನ ಒಟ್ಟಿಗೆ ಬರ್ತೀರಂತ ಹೇಳಿದ್ರೆ ಕೂಡ ಯಾವುದೇ ಪ್ರಾಬ್ಲಮ್ ಇರಲ್ಲ, ಜೊತೆಯಾಗಿ ಬಂದು ಇಲ್ಲಿ ಟೇಸ್ಟ್ ಮಾಡ್ಬೋದು. ಇಲ್ಲಿ ತುಂಬಾ ಬ್ಯುಸಿಯಾಗಿರೋದು ಅಂತ ಹೇಳಿದರೆ ಸೋಮವಾರ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ತುಂಬ ಜನ ಭಕ್ತರು ಬರ್ತಾರೆ. ಹಾಗೆ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿದರೆ ಪ್ರತಿಯೊಬ್ಬರು ಕೂಡ ಮನೇಲೊಂದು ಲೋಟ ಚಹಾ ಮಾತ್ರ ಕುಡಿದು ಬಂದಿರ್ತೀವಿ. ಅಂಥವ್ರು ಇಲ್ಲಿಗೆ ಬಂದು ದೇವಸ್ಥಾನಕ್ಕೆ ಕೈ ಮುಗಿದು ಆಮೇಲೆ ಇಲ್ಲಿಗೆ ಬಂದು ಇಲ್ಲಿರುವಂಥ ಫುಡ್ಗಳನ್ನ ಟೇಸ್ಟ್ ಮಾಡ್ತಾರೆ. ಆದರೆ ಕೆಲವರಿಗೆ ಇಲ್ಲಿ ಒಂದು ಕ್ಯಾಂಟೀನ್ ಇದೆ ಅನ್ನುವಂಥದ್ದು ಗೊತ್ತಿರಲಿಕ್ಕಿಲ್ಲ, ಹಾಗಾಗಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಇಲ್ಲಿ ಕೂಡ ತುಂಬಾ ಚೆನ್ನಾಗಿರುವಂಥ ಫುಡ್ಗಳನ್ನು ಕೊಡ್ತಾರೆ. ದೋಸೆ ಮಾತ್ರ ಅಲ್ಲದೆ ಬನ್ಸ್ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಸೇಮಿಗೆ ಆಗಿರ್ಬೋದು, ಹೀಗೆ ತುಂಬಾ ವೆರೈಟಿ ಆಗಿರುವಂಥ ಫುಡ್ ಕೂಡ ಇರುವಂಥದ್ದು. ಇದರ ಜೊತೆಗೆ ಕಷಾಯ ಇದೆ.
ಟೀ ಇದೆ, ಕಾಫಿ ಇದೆ, ಹೀಗೆ ವೆರೈಟಿ ಆಗಿರುವಂತಹ ನೀವು ಕುಡಿಯೋದಕ್ಕೆ ಏನೆಲ್ಲ ಬೇಕೋ ಅವು ಕೂಡ ಇರುವಂಥದ್ದು, ಹಾಗೆಯೇ ಜ್ಯೂಸ್ ಕೂಡ ಇರುವಂಥದ್ದು. ಹಾಗಾಗಿ ಯಾವುದೇ ಟೆನ್ಷನ್ ಬೇಕಾಗಿಲ್ಲ. ಇಲ್ಲಿಗೆ ಬಂದರೆ ನಮಗೆ ಚಹಾ ಮಾತ್ರ ಸಿಗೋದೋ ಏನೋ, ತಿನ್ನೋದಕ್ಕೆ ಏನಾದರೂ ಸಿಗ್ಲಿಕ್ಕಿಲ್ವೋ ಏನೋ, ತಿನ್ನೋದಕ್ಕೆ ಮಾತ್ರ ಮತ್ತು ಬಿಸಿ ಬಿಸಿ ಆಗಿರುವಂಥ ಕಾಫಿ ಸಿಗುತ್ತೆ, ಜ್ಯೂಸ್ ಏನಾದರೂ ಇಲ್ಲದಿದ್ದರೆ ಹೇಗೆ ಅಂತ ಅವೆಲ್ಲವೂ ಕೂಡ ಇಲ್ಲಿರುವಂಥದ್ದು. ಹಾಗಾಗಿ ನೀವು ಇಲ್ಲಿ ಬಂದರೆ ಆರಾಮವಾಗಿ ಫುಡ್ಡನ್ನು ಟೇಸ್ಟ್ ಮಾಡ್ಬೋದಾಗಿದೆ. ಬೆಳಿಗ್ಗೆ ಬಂದರೆ ಇರುತ್ತೆ, ಹಾಗೆಯೇ ಸಂಜೆ ಬಂದರೆ ಕೂಡ ನಿಮಗೆ ಬಿಸಿ ಬಿಸಿ ಆಗಿರುವಂತಹ ತಿಂಡಿ ಇಲ್ಲಿ ಸಿಗುತ್ತೆ. ಎಸ್, ನಮಗೆ ಇವಾಗ ದೋಸೆಯನ್ನು ಕೊಟ್ಟಿದ್ದಾರೆ, ನಾವು ಟೇಸ್ಟ್ ಮಾಡೋಣ. ಈ ಸಾಂಬಾರು ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ಆಂಟಿ ಮನೆಯಲ್ಲೇ ಮಾಡ್ಕೊಂಡು ಬರುವಂಥದ್ದು. ಚೆನ್ನಾಗಿದೆ. ಮನೆಯಲ್ಲಿ ನಾವು ಯಾವ ರೀತಿಯಾಗಿ ದೋಸೆ ಇರುತ್ತೋ ಅದೇ ರೀತಿ ಆ ಟೇಸ್ಟನ್ನೇ ಕೊಡುತ್ತೆ ಈ ದೋಸೆ. ವೀಕ್ಷಕರೇ, ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರಿನ ಗದ್ದೆಯಲ್ಲಿರುವಂತಹ ನಟರಾಜ ವೇದಿಕೆಯಲ್ಲಿ ಶ್ರೀ ದುರ್ಗಾ ಕ್ಯಾಂಟೀನ್ ಇರುವಂಥದ್ದು. ಸುಮಾರು 5 ವರ್ಷಗಳಿಂದ ಈ ಒಂದು ಕ್ಯಾಂಟೀನ್ ಕಾರ್ಯಾಚರಿಸ್ತಾ ಇದೆ. ಮಮತಾ ಅವರು ಇಲ್ಲಿಗೆ ಬಂದರೆ ನಿಮಗೆ ಬಿಸಿ ಬಿಸಿಯಾಗಿರುವಂಥ ದೋಸೆಯನ್ನು ಕೊಡ್ತಾರೆ, ಹಾಗೆಯೇ ವೆರೈಟಿ ಆಗಿರುವಂತಹ ತಿಂಡಿಗಳನ್ನು ಕೂಡ ಕೊಡ್ತಾರೆ. ಹಾಗಾಗಿ ನೀವು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬರ್ತೀರಿ ಅಥವಾ ಬೇರೆ ಎಲ್ಲಾದರೂ ಒಂದು ಕಡೆ ಶಾಪಿಂಗ್ ಮಾಡೋದಕ್ಕೋ ಏನಾದರೂ ಪರ್ಚೇಸ್ ಮಾಡೋದಕ್ಕೆ ಬರ್ತೀರಿ, ಬಟ್ ನಮಗೆ ಅಲ್ಲಿರುವಂತಹ ಕೆಲವೊಂದು ಹೋಟೆಲ್ಗಳಲ್ಲಿ ತುಂಬ ಬ್ಯುಸಿ ಇರ್ತದೆ, ಈ ಥರ ಜಂಜಾಟಗಳಿರುತ್ತೆ. ಬಟ್ ನಾವು ಫ್ರೀಯಾಗಿ ತಿಂಡಿಯನ್ನು ಟೇಸ್ಟ್ ಮಾಡಬೇಕು ಅಂತ ಹೇಳಿದರೆ ನೀವು ದುರ್ಗಾ ಕ್ಯಾಂಟೀನ್ಗೆ ಬರ್ಬೋದು, ಬಂದು ಇಲ್ಲಿ ಫುಡ್ಡನ್ನು ಟೇಸ್ಟ್ ಮಾಡ್ಬೋದು. ಬಿಸಿ ಬಿಸಿಯಾಗಿರುವಂಥ ದೋಸೆ ಕೊಡ್ತಾರೆ, ಅದರ ಜೊತೆಗೆ ಇನ್ನೂ ಹಲವು ವೆರೈಟಿ ಆಗಿರುವಂಥ ಫುಡ್ಗಳು ಕೂಡ ಇರುವಂಥದ್ದು. ಜ್ಯೂಸ್ ಇದೆ, ಚಹಾ ಕಾಫಿ ಇದು ಕೂಡ ಇರುವಂಥದ್ದು. ಹಾಗಾಗಿ ನೀವು ಇಲ್ಲಿಗೆ ಬಂದು ಒಮ್ಮೆ ಆದರೂ ಬಂದು ಇಲ್ಲಿರುವಂಥ ಫುಡ್ಗಳನ್ನ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಫುಡ್ ಕಾರ್ನರ್ನ ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.